ಬೇಕೇ ಬೇಕು, ಬೇಕೇ ಬೇಕು, ಅನ್ಯಾಯ ಅನ್ಯಾಯ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಧಾರವಾಡದ ಕಾಮಿಡಿ ಕಿಲಾಡಿ ಸದಾನಂದ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್. ಬಂಧುಗಳೇ, ಇವತ್ತು ನಾನು ನಿಮಗೆ ಬೆಂಗಳೂರಿನಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಇನ್ನೊಂದು ಶೂಟಿಂಗ್ ಲೊಕೇಶನನ್ನು ತೋರಿಸ್ತೀನಿ. ಅದೇ kanteerava studio. ಇವತ್ತು ಕಂಠೀರವ ಸ್ಟುಡಿಯೋದ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಇಲ್ಲಿ ನಾವು ಅಣ್ಣವರ ಸಮಾಧಿ, ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ, ಪಾರ್ವತಮ್ಮನವರ ಸಮಾಧಿ, ಹಾಗೆಯೇ ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣನವರ ಸಮಾಧಿಗಳನ್ನು ಈ ಕಂಠೀರವ ಸ್ಟುಡಿಯೋದಲ್ಲಿ ನಾವು ಕಾಣ್ತೀವಿ. ಒಂದು ದೊಡ್ಡ ದ್ವಾರ ಬಾಗ್ಲವನ್ನು ನಾವು ಕಾಣ್ತೀವಿ. ಅಂದರೆ ಇದು ಮೇನ್ ಗೇಟ್ ಕಂಠೀರವ ಸ್ಟುಡಿಯೋಕ್ಕೆ ಎಂಟ್ರಿ ಆಗೋಕ್ಕೆ. ನಾನು ತುಂಬ ಖುಷಿ ಖುಷಿಯಿಂದ ಹೋದೆ. ನನ್ನನ್ನು ಒಂದು ನಾಲ್ಕು ಜನ ಗುರ್ತು ಹಿಡಿದು ಅಲ್ಲಿ ಫೋಟೋ ತೆಗೆಸ್ಕೊಂಡ್ರು. ಬಹಳಷ್ಟು ಖುಷಿ ಆಯಿತು. ಅವ್ರಿಗೆ ಫೋಟೋ ಕೊಟ್ಬಿಟ್ಟು ಕಂಠೀರವ ಸ್ಟುಡಿಯೋದ ಬ್ಯಾಕ್ ಗೇಟಿಂದ ನಾವು ಸ್ಟುಡಿಯೋ ಒಳಗಡೆ ಎಂಟ್ರಿ ಆಗಬೇಕು. ಇದೇ ಆ ಕಂಠೀರವ ಸ್ಟುಡಿಯೋದ ಬ್ಯಾಕ್ ಗೇಟು. ಈ ಕಂಠೀರವ ಸ್ಟುಡಿಯೋ ಒಳಗಡೆಗೆ ಹೋದ ತಕ್ಷಣ ನಮಗೆ ಮೊದಲು ಸಿಗೋದೇ ವಿಘ್ನ ವಿನಾಶಕ ಗಣೇಶನ ದೇವಸ್ಥಾನ. ನಾವು ಹಾಗೆ ಗಜವದನ ಹೇ ರಂಬಾ ವಿಜಯ ಧ್ವಜ ಶತರಭಿ ಪ್ರತಿಭಾ, ಗಜವದನ ಹೇ ರಂಬಾ ವಿಜಯ ಧ್ವಜ ಶತರಭಿ ಪ್ರತಿಭಾ, ಗಜವದನ ಹೇ ರಂಬಾ ಅಂತ ಹೇಳಿ ಗಣೇಶನಿಗೊಂದು ನಮಸ್ಕಾರ ಮಾಡಿ, ಗಣೇಶ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಹಾಗೆ ಭಾಳ ಸ್ವಚ್ಛವಾಗಿರ್ತಕ್ಕಂಥ ಪರಿಸರದಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಎಡಗಡೆಗೆ ಒಂದು ಶೂಟಿಂಗ್ ಬಿಲ್ಡಿಂಗನ್ನು ನೀವೀಗ ನೋಡ್ತಾ ಇದ್ದೀರಿ. ಈ ಹಾಗೇನೆ ಈ ಬಿಲ್ಡಿಂಗ್ ಹಿಂದ್ಗಡೆ ನಾವು ಹೋದರೆ ನಾವು ಪೂಜೆಗಿಡ್ತೇವಲ್ಲ, ಆ ಮಾದರಿಯಲ್ಲಿ ಒಂದು ಕಾಯಿ ಮತ್ತು ಒಂದು ಬಿಂದಿಗೆ ಸಿಮೆಂಟಲ್ಲಿ ಆಕೃತಿಯನ್ನು ಮಾಡಿದ್ದಾರೆ. ಅದ್ರ ಮುಂದೆ ನಡ್ಕೊಂಡು ಹೋದರೆ ನಮಗೆ ಸಿಗೋದು ಇನ್ನೊಂದು ಶೂಟಿಂಗ್ ಬಿಲ್ಡಿಂಗು. ಈ ಶೂಟಿಂಗ್ ಬಿಲ್ಡಿಂಗನ್ನು ಕೂಡ ನೀವು ಹಲವಾರು ಸಿನಿಮಾಗಳಲ್ಲಿ ನೋಡಿರ್ತೀರಿ. ಉದಾಹರಣೆಗೆ ರುಸ್ತುಂ ಸಿನಿಮಾ, ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್, ನಮ್ಮ ಅಚ್ಚುಮೆಚ್ಚಿನ ಶಿವಣ್ಣ ಅಭಿನಯದ ರುಸ್ತುಂ ಸಿನಿಮಾ. ಆ ಪೊಲೀಸ್ ಸ್ಟೇಷನ್ನು ಏನಿದೆಯಲ್ಲ, ಶಿವಣ್ಣ ಆ್ಯಕ್ಟ್ ಮಾಡಿರುವಂಥದ್ದು, ಆ ಪೊಲೀಸ್ ಸ್ಟೇಷನ್ನು ಸೆಟ್ ಕೂಡ ಇದೇ ಬಿಲ್ಡಿಂಗ್ ಆಗಿರುತ್ತೆ. ಈಗ ಒಂದು ಯಾವುದೋ ಶಾಲೆ ಬೋರ್ಡನ್ನು ನಾವು ಈ ಬಿಲ್ಡಿಂಗಲ್ಲಿ ನೋಡ್ತಾ ಇದ್ದೀವಿ. ಹಾ, ಇಲ್ಲಿ ಬರೆದಿದ್ದಾರೆ ನೋಡಿ, ಪುರುಷೋತ್ತಮ ಕನ್ನಡ ಮಾಧ್ಯಮ ಶಾಲೆ ಅಂತ. ಅದರ ಪಕ್ಕದಲ್ಲೇ ಗಣೇಶನ ದೇವಸ್ಥಾನ. ಈಗಿದು ಪುರುಷೋತ್ತಮ ಕನ್ನಡ ಮಾಧ್ಯಮ ಶಾಲೆ ಆಗಿದೆ. ಅಂದರೆ ಸ್ನೇಹಿತರೆ, ಒಂದು ಬಿಲ್ಡಿಂಗನ್ನು ನಾವು ಯಾವ್ಯಾವ ಥರನಾಗಿ ಬಳಸ್ಕೋಬೋದು ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ರುಸ್ತುಂ ಸಿನಿಮಾದಲ್ಲಿ ಈ ಬಿಲ್ಡಿಂಗು ಪೊಲೀಸ್ ಸ್ಟೇಷನ್ನು, ಮತ್ತೊಂದು ಸಿನಿಮಾದಲ್ಲಿ ಕನ್ನಡ ಮಾಧ್ಯಮ ಶಾಲೆ. ಹೀಗೆ ಸಿನಿಮಾಗಳ ಕತೆಗಳಿಗೆ ತಕ್ಕಂತೆ ಈ ಬಿಲ್ಡಿಂಗ್ಗಳು ಶೂಟಿಂಗ್ ಲೊಕೇಶನ್ನಲ್ಲಿರುವ ಎಲ್ಲ ಸೆಟ್ಗಳು ಚೇಂಜ್ ಆಗ್ತಾ ಹೋಗ್ತಾ ಇರ್ತವೆ. ಈ ಕಂಠೀರವ ಸ್ಟುಡಿಯೋ ಬೆಂಗಳೂರಿನ ಮಧ್ಯಭಾಗದಲ್ಲಿದ್ರೂ ಕೂಡ ಬಹಳ ಸ್ವಚ್ಛವಾಗಿರ್ತಕ್ಕಂತಹ ಗಾಳಿ, ಬೆಳಕು, ನೆರಳನ್ನು ಸದಾಕಾಲ ತನ್ನ ಮಡಿಲಲ್ಲಿ ಇಟ್ಕೊಂಡಿರುವಂತಹ ಸ್ಟುಡಿಯೋ ಇದು. ಕನ್ನಡ ಚಿತ್ರರಂಗದ ಬಹಳಷ್ಟು ಘಟಾನುಘಟಿ ದಿಗ್ಗಜರುಗಳು ಈ ಸ್ಟುಡಿಯೋದಲ್ಲಿ ಶೂಟಿಂಗನ್ನು ಮಾಡಿದ್ದಾರೆ. ಈ ಸ್ಟುಡಿಯೋದಲ್ಲಿ ಅವರ ಮರೆಯಲಾಗದ ದಿನಗಳನ್ನು ಕಳೆದಿದ್ದಾರೆ. ಹಾಗಾಗಿ ಕಂಠೀರವ ಸ್ಟುಡಿಯೋ ಅಂದರೆ ಇಡೀ ಕರ್ನಾಟಕಕ್ಕೆ ಅಚ್ಚುಮೆಚ್ಚು. ಇವತ್ತು ಸುಮಾರು ಸೀರಿಯಲ್ ಸಿನಿಮಾಗಳು ಇಲ್ಲಿ ನಡೀತಾ ಇದ್ದಾವೆ. ಬಂಧುಗಳೇ, ಇವತ್ತು ನಾನು ನಿಮಗೆ ಈ ಕಂಠೀರವ ಸ್ಟುಡಿಯೋದಲ್ಲಿ ನೀವು ನೋಡದೇ ಇರುವ ಜಾಗಗಳನ್ನು ತೋರಿಸ್ತೀನಿ. ಹಾಗೆಯೇ ಯಾವ್ಯಾವ ಸಿನಿಮಾಗಳು ಈ ಕಂಠೀರವ ಸ್ಟುಡಿಯೋದಲ್ಲಿ ನಡೆದಿದ್ದಾವೆ, ಯಾವ್ಯಾವ ಸೀರಿಯಲ್ಗಳು ನಡೆದಿದ್ದಾವೆ ಅನ್ನೋದರ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ. ಇದು ಕಂಠೀರವ ಸ್ಟುಡಿಯೋದಲ್ಲಿರುವ ಬಸವೇಶ್ವರ ಬಸ್ ನಿಲ್ದಾಣ. ಬಸವೇಶ್ವರ ಬಸ್ ನಿಲ್ದಾಣ ಇಲ್ಲಿ ಯಾಕೆ ಬಂತಪ್ಪ ಅಂತ ನೀವು ಕೇಳ್ತಾ ಇದ್ದೀರಾ? ಇದು ಬಸವೇಶ್ವರ ಬಸ್ ನಿಲ್ದಾಣದ ಬಸ್ ಸ್ಟ್ಯಾಂಡ್ ಸೆಟ್ ಇದು. ಈ ಬಸ್ ಸ್ಟ್ಯಾಂಡಲ್ಲೂ ಕೂಡ ಹಲವಾರು ಸಿನಿಮಾಗಳಾಗಿದ್ದಾವೆ. ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ, ಅಲೆಮಾರಿ, ಚಂದನ್ ಶೆಟ್ಟಿ ಅವರ ಒಂದು ಸಾಂಗ್ ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗೆಯೇ ರಥಾವರ ಸಿನಿಮಾದಲ್ಲಿ ಸಾಧು ಕೋಕಿಲ ಅವರು ಸಿಕ್ಕಾಕೊಳ್ತಾರಲ್ಲ, ಆ ನೈಟು ಸೀನಲ್ಲಿ, ನೈಟ್ ಎಫೆಕ್ಟ್ ಸೀನಲ್ಲಿ ಚಿಕ್ಕಣ್ಣ ಅವ್ರಿಗೂ ಮತ್ತು ಸಾಧು ಕೋಕಿಲ ಅವ್ರಿಗೂ ಜಗಳ ಆಗುತ್ತೆ. ಪೊಲೀಸ್ನವರು ಸಾಧು ಕೋಕಿಲ ಅವರನ್ನು ಅಲ್ಲಿ ಹಿಡಿತಾರೆ. ಆ ಸೀನನ್ನು ಇಲ್ಲಿನೇ ಚಿತ್ರೀಕರಣವನ್ನು ಮಾಡಿರೋದು. ಒರಿಜಿನಲ್ ಬಸ್ ಸ್ಟ್ಯಾಂಡ್ ಥರನೇ ಇದೆ. ಯಾವಾಗಲೂ ಕೂಡ ಈ ಕಂಠೀರವ ಸ್ಟುಡಿಯೋ ಹಚ್ಚು ಹಸಿರಾಗಿ ಮಲೆನಾಡಿನ ಹಾಗೆ ಹೊಳಿತಾ ಇರೋದನ್ನು ನಾವು ನೋಡ್ತೀವಿ. ಇಲ್ಲಿ ನಮ್ಮ ಕೆಂಡ ಸಂಪಿಗೆ ಧಾರಾವಾಹಿ ಕೂಡ ನಡೀತಾ ಇದೆ. ಹಾಗೆಯೇ ಈ ಧಾರಾವಾಹಿಯ ಕಲಾವಿದರು ಇಲ್ಲೆಲ್ಲ ಅವ್ರ ಸೀನ್ ಇಲ್ಲದೆ ಇದ್ದಾಗ ಆರಾಮಾಗಿ ರೆಸ್ಟ್ ಮಾಡ್ಕೊಂಡಿರ್ತಾರೆ. ಮತ್ತೊಂದು ಕಡೆಗೆ ನಾವು ನೋಡ್ತಾ ಇದ್ದೀವಿ, ಇದು ವಿಮಾನ ಮಾದರಿಯ ಕಬ್ಬಿಣದಿಂದ ಮಾಡಿರುವಂತಹ ವಿಮಾನವನ್ನು ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ.
ಈ ರಸ್ತೆಗಳಲ್ಲಿ ಹಾದು ಹೋಗ್ತಾ ಇದ್ದರೆ ಇದನ್ನು ಮಧ್ಯದಲ್ಲಿ ಇರಿಸಿರೋದ್ರಿಂದ ನೋಡೋದೇ ಒಂದು ಚಂದ. ನಾನು ಕೂಡ ಇವತ್ತು ಸೀರಿಯಲ್ ನಿಮಿತ್ತವಾಗಿ ಇಲ್ಲಿ ಬಂದಿರೋದ್ರಿಂದ ನಾನು ಮಾಡುವ ಒಂದು ಶೂಟಿಂಗನ್ನು ನೀವು ನೋಡಿ.
ತಗೋ. ಓಕೆ ಓಕೆ, ಬನ್ನಿ ಅಲ್ಲಿಂದ. ತಗೊಂಡೆ, ಬಿಚ್ಚಿದೆ, ನೋಡಿದೆ, ಫೈಲ್ ಸಿಕ್ತು. ಓಕೆ, ರೆಡಿ. ನೋಡ್ಕೊಂಡು ಹೋದ್ರಿ, ಅದನ್ನ ನೋಡಿದ್ರಿ, ಅದನ್ನ ನೋಡು, ಖುಷಿ ಖುಷಿ, ಅದನ್ನ ನೋಡಿದೆ, ಖುಷಿ ತಗೋ, ಸಪೋರ್ಟ್ ಮಾಡು.
ಸರ್ ಸಿಕ್ತು.
ಕರೆಕ್ಟ್, ಓಕೆ, ಸಿಕ್ಕಿದಲ್ಲ ಮೂರಲ್ಲಿ ಒಂದ್ ಕಡೆ. ಹಾ, ಬನ್ನಿ ಇಲ್ಲೇ. ಆ ಮೂರು ಜನದ ಒಬ್ಬರು ಸಪರೇಟ್ ತಗೊಂಡ್ಬಿಡಿ. ಒಬ್ರು ಇಲ್ಲಿ ತಗೊಳ್ಳಿ.
ನಮ್ಮ ಸೀರಿಯಲ್ ಹಾಗೆ ಹಲವಾರು ಸೀರಿಯಲ್ಗಳು ಕೂಡ ಇವತ್ತು ಕೂಡ ಇಲ್ಲಿ ನಡೀತಾ ಇದ್ದಾವೆ. ಸಿಕ್ಕಾಪಟ್ಟಿ ಬ್ಯುಸಿ ಇರ್ತಕ್ಕಂತಹ ಈ ನಮ್ಮ ಕಂಠೀರವ ಸ್ಟುಡಿಯೋ ಇದು. ನೋಡಿ, ಇಲ್ಲಿ ಪೊಲೀಸ್ ವ್ಯಾನ್ಗಳು ಸೇಜಿಂಗ್ ಸೀನನ್ನು ಮಾಡ್ತಾ ಇದ್ದಾವೆ. ಹಾಗಾಗಿ ಎಲ್ಲಿ ನೋಡಿದರೂ ಹಚ್ಚ ಹಸಿರಾಗಿರ್ತಕ್ಕಂತಹ ಪರಿಸರ. ಮತ್ತೊಂದು ರೊಮ್ಯಾಂಟಿಕ್ ದೃಶ್ಯವನ್ನು ಶೂಟಿಂಗ್ ಮಾಡುವಂತಹ ಪ್ಲೇಸನ್ನು ನಾನೀಗ ನಿಮಗೆ ತೋರಿಸ್ತೀನಿ. ಇದು ಸೇತುವೆ. ಹಲವಾರು ಸಿನಿಮಾಗಳಲ್ಲಿ ಕೂಡ ಈ ಸೇತುವೆಯನ್ನು ನೀವು ನೋಡಿದ್ದೀರಿ. ಇತ್ತೀಚೆಗೆ ಜೀ ಕನ್ನಡದ ಜೊತೆ ಜೊತೆಯಲ್ಲಿ ಸೀರಿಯಲಲ್ಲಿ ಕೂಡ ಇದನ್ನು ಪ್ರತಿದಿನ ಕೂಡ ನೀವು ನೋಡ್ತಾ ಇರ್ತೀರಿ ಅಂತ ಎಷ್ಟೋ ಪ್ರೇಮಿಗಳನ್ನು ಒಂದು ಮಾಡಿರ್ತಕ್ಕಂಥ ಸೇತುವೆ ಇದು. ಈಗಲೂ ಕೂಡ ಮುದ್ದು ಲಕ್ಷ್ಮಿ, ಕನ್ನಡತಿ, ಕೆಂಡಸಂಪಿಗೆ ಹೀಗೆ ಹಲವಾರು ಧಾರಾವಾಹಿಗಳು ಇಲ್ಲಿ ಶೂಟಿಂಗನ್ನು ನಡೆಸ್ತಾ ಇರ್ತಾರೆ. ಬಹಳಷ್ಟು ಹೀರೋಗಳು ಹೀರೋಯಿನ್ಗಳನ್ನು ಪಟಾಯಿಸಿರುವಂತಹ ಜಾಗ ಇದು. ಮುದ್ದು ಮುದ್ದು ಜೋಡಿಗಳು ಒಂದು ಮಾಡಿರೋ ಜಾಗ ಇದು. ಬಹಳಷ್ಟು ರೊಮ್ಯಾಂಟಿಕ್ ಸೀನ್ಗಳನ್ನು ಶೂಟಿಂಗ್ ಮಾಡಿರುವಂತಹ ಸೇತುವೆ ಇದು. ನೀವು ಕೂಡ ಈಗೂ ಹಲವಾರು ಸಿನಿಮಾ ಮತ್ತು ಧಾರಾವಾಹಿಗಳಲ್ಲಿ ಈ ಸೀನನ್ನು, ಈ ದೃಶ್ಯಗಳನ್ನು ನೋಡಿರ್ತೀರಿ. ತುಂಬ ದೂರ ದೂರದಲ್ಲಿ ಇರುವಂಥವರು ಈ ಕಂಠೀರವ ಸ್ಟುಡಿಯೋವನ್ನು ನೋಡೋಕ್ಕೆ ಸ್ವಲ್ಪ ಕಷ್ಟ ಆಗಬಹುದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಾ ಒಂದು ಬಿಲ್ಡಿಂಗು, ಇದು ಆಫೀಸ್ ಬಿಲ್ಡಿಂಗು. ಆಫೀಸ್ ಸೀನ್ಗಳೇನಾದರೂ ಇದ್ದರೆ ಈ ಬಿಲ್ಡಿಂಗಲ್ಲಿ ಶೂಟಿಂಗನ್ನು ಮಾಡ್ತಾರೆ. ಒಳಗಡೆಗೆ ಆಫೀಸ್ಗೆ ಏನೇನು ಬೇಕೋ ಹಾಗೇನೇ ಇಲ್ಲಿ ಒಂದು ತೆಲುಗು ಸೀರಿಯಲ್ಲು ನಡೀತಾ ಇದೆ. ಕನ್ನಡ ಅಷ್ಟೇ ಅಲ್ಲದೇ ಕೂಡ ಬೇರೆ ಬೇರೆ ಭಾಷೆಯ ಸಿನಿಮಾ ಮತ್ತು ಸೀರಿಯಲ್ಗಳು ಕೂಡ ಈ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ ಪ್ರತಿದಿನಾನೂ ನಡೀತಾ ಇರ್ತವೆ.
ಇನ್ನೊಂದು ಸುಂದರವಾದ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಇದೇ ನೋಡಿ ಆ ಸುಂದರವಾದ ಜಾಗ, ಮದುವೆ ಮಂಟಪ ಇದು. ಇದು ಬಹಳಷ್ಟು ಮದುವೆಗಳಿಗೆ ಸಾಕ್ಷಿಯಾಗಿರುವಂತಹ ಮಂಟಪ. ಅಂದರೆ ರೀಲ್ ಜೋಡಿಗಳಿಗೆ, ರೀಲ್ ಮದುವೆಗಳಿಗೆ, ರಿಯಲ್ ಜೋಡಿಗಳಿಗೆ ಅಂದ್ಕೊಂಡು ಯಾರನ್ನಾದರೂ ಮದುವೆ ಆಗಕ್ಕೆ ಕರ್ಕೊಂಡು ಗಿರ್ಕೊಂಡು ಬಂದ್ಬಿಟ್ಟಿರ. ಹಾಗಾಗಿ ಈ ಸಿನಿಮಾ ಸೀರಿಯಲ್ಗಳಲ್ಲಿ ಮದುವೆ ದೃಶ್ಯವನ್ನು ಈ ಮಂಟಪದಲ್ಲೇ ಮಾಡ್ತಾರೆ. ಅದನ್ನು ನೀವೆಲ್ಲರೂ ಕೂಡ ಬಹಳಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀರಿ. ಹಾಗೆ ರಿಸೆಪ್ಷನ್ ಕೂಡ ಆ ದೃಶ್ಯವನ್ನು ಕೂಡ ಇಲ್ಲಿ ಚಿತ್ರೀಕರಣ ಮಾಡ್ತಾರೆ. ಬಹಳಷ್ಟು ಮುಖ್ಯವಾಗಿ ಅಪ್ಪ I love you ಪಾ, ಅಪ್ಪ I love you ಪಾ ಅನ್ನುವಂಥ ಚೌಕ ಸಿನಿಮಾದ ಹಾಡು ಇದೇ ಜಾಗದಲ್ಲಿ ಶೂಟಿಂಗ್ ಮಾಡಿರೋದನ್ನು ನಾವು ಕಾಣ್ತೀವಿ. ತರುಣ್ ಸುಧೀರ್ ಸರ್ ನಿರ್ದೇಶನದಲ್ಲಿ ಈ ಹಾಡು ಮೂಡಿಬಂತು. ನಮ್ಮ ಸೀರಿಯಲ್ಲು ಇಲ್ಲೇ ನಡಾಕತ್ತೈತಿ, ನಮ್ಮ ಸೀರಿಯಲ್ ಹೆಂಗೆ ಶೂಟ್ ಮಾಡಾಕತ್ತೀವಿ ಅಂತ ನಾವು ನೀವು ಕೂಡಿ ಎಲ್ಲರೂ ಒಂದ್ಸರಿ ನೋಡಿ ಬಂದು ಬಿಡೋಣ ಬರ್ರಿ. ಮತ್ತೆ
ಫೈಲ್ ಸಿಕ್ತು. ಖುಷಿ ಖುಷಿ ಅಣ್ಣ ಪೊಸಿಷನ್ ರೋಲ್ ಅಪ್ಪು ಓಡ್ ಬರಿ. ರೋಲ್ ರೋಲ್ ಆಕ್ಷನ್. ಸಿಕ್ತು ಅಂದ್ರೆ ಖುಷಿ ಸುಮ್ಮನೆ ಕಡೆ ನೋಡಿ, ಅಲ್ಲಿ ಇಲ್ಲಿ ನೋಡಿ. ಕರೆಕ್ಟ್ ಓಕೆ. ಸುಮ್ಮನೆ ಅವ್ರು ಸೇಮ್ ರಿಪೀಟ್ ಮಾಡಿ, ಹಿಂದೆ ಹೋಗಿ. ರೋಲ್ ಇದು ಮಾತ್ರ ಸಾಕು. ಆಕ್ಷನ್. ಸಿಕ್ತು ಅಂದ್ರು ಖುಷಿ ಇನ್ಸ್ಪೆಕ್ಟರ್ ಕಡೆ ನೋಡಿ, ಮತ್ತೆ ಇಲ್ಲಿ ನೋಡಿ. ಕರೆಕ್ಟ್ ಓಕೆ. ಹಾಂ, ಅವನು ಸಿಕ್ತು ಅಂದ್ರೆ ತಗೊಂಬಿಡಿ. ಹಾಂ ಸರ್. ಏಯ್ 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 ಏಯ್.
ನಮ್ಮ ಶೂಟಿಂಗು ಮೇಕಿಂಗ್ ನೋಡಿ ಆದಮೇಲೆ ಇನ್ನೊಂದು ಶೂಟಿಂಗ್ ಸೆಟ್ ಕಡೆಗೆ ನಾವು ಹೋಗೋಣ ಬರ್ರಿ. ಬಂಧುಗಳೇ, ನೀವು ಈ ಬೋರ್ಡು ನೋಡಾಕತ್ತೀರಿ, ಕೌಟುಂಬಿಕ ನ್ಯಾಯಾಲಯ bengaluru ಅಂತ ಇದೆ. ಒಳಗಡೆ ಹೋಗಿ ನೀವು ನೋಡಿದ್ರೆ ನಿಮಗೊಂದು ಫೀಲ್ ಬರುತ್ತೆ, ಮಿಡಲ್ ಕ್ಲಾಸ್ ಮನೆ ಇರಬಹುದು ಅನ್ನೋ ಫೀಲ್ ಬರುತ್ತೆ. ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು ಅದೇನೋ ಇರ್ಬೋದು ಅನ್ನೋ ಫೀಲ್ ಬರುತ್ತೆ. ಬಟ್ ಈ ಜಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ಸುಮಾರು ಶೂಟಿಂಗ್ಗಳಿಗೆ ಸಾಕ್ಷಿಯಾಗಿರುವಂತಹ ಜಾಗ ಇದು. ಈ ಜಾಗ ನೋಡಿದರೆ ನಿಮಗೆಲ್ಲೋ ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಿ, ಯಾವುದೋ ಸಿನಿಮಾದಲ್ಲಿ ನೋಡಿದ್ದೀನಿ, ಯಾವುದೋ ಧಾರಾವಾಹಿಯಲ್ಲಿ ನೋಡಿದ್ದೀನಿ ಅನ್ನತಕ್ಕಂಥ ನೆನಪು ಈಗಾಗಲೇ ನಿಮಗೆ ಬರ್ತಾ ಇರುತ್ತೆ. ಅದು ಸುಳ್ಳಲ್ಲ, ನಿಜ. ಪೊಗರು ಸಿನಿಮಾದಲ್ಲಿ ಒಂದು ಸ್ಕೂಲ್ಗೆ ಬೆಂಕಿ ಬೀಳ್ತೈತಲ್ಲ, ಆ ಸ್ಕೂಲೇ ಆ ಬೆಂಕಿ ಬೀಳೋ ದೃಶ್ಯವನ್ನು ಸಂಪೂರ್ಣವಾಗಿ ಶೂಟಿಂಗ್ ಮಾಡಿರೋದು ಪೊಗರು ಸಿನಿಮಾದಲ್ಲಿ ಇದೇ ಒಂದು ಜಾಗದಲ್ಲಿ. ಬಂಧುಗಳೇ, ಇದನ್ನು ಮುಖ್ಯವಾಗಿ ಕೋರ್ಟ್ಗೆ ಬಳಸ್ಕೋತಾರೆ. ಕೋರ್ಟ್ ದೃಶ್ಯಗಳನ್ನು ಶೂಟಿಂಗ್ ಮಾಡೋದಕ್ಕೆ ಈ ಒಂದು ಲೊಕೇಶನನ್ನು ಬಹಳಷ್ಟು ಸಿನಿಮಾದಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ. ಇದು ಕೋರ್ಟ್ ಸೆಟಪ್ಪು. ಇದರಲ್ಲಿ ಜಡ್ಜಸ್ಗಳು ಕೂತ್ಕೊಂಡಿರ್ತಾರೆ. ಈ ಭಾಗದಲ್ಲಿ ಒಂದು ಕುರ್ಚಿಯನ್ನು ಹಾಕಿದ್ದಾರೆ. ಇದು ಕಟ್ಕಟ್ಟೆ. ಅಪರಾಧಿಗಳು ಮತ್ತು ನಿರಪರಾಧಿಗಳು ನಿಂತ್ಕೊಂಡು ವಾದವನ್ನು ಮಂಡಿಸ್ತಾ ಇರ್ತಾರೆ. ಆ ದೃಶ್ಯವನ್ನು ಕೂಡ ನೀವು ಸುಮಾರು ಸಿನಿಮಾಗಳಲ್ಲಿ ನೋಡಿರ್ತೀರಿ. ಇಲ್ಲೊಬ್ಬ ಕೋರ್ಟ್ ಸಿಬ್ಬಂದಿ ಕೂಡ ಜಡ್ಜ್ ಪಕ್ಕದಲ್ಲಿ ವೈಟು ಡ್ರೆಸ್ಸನ್ನು ಹಾಕ್ಕೊಂಡು ನಿಂತ್ಕೊಂಡಿರ್ತಾರೆ. ಇಲ್ಲಿ ಲಾಯರ್ಗಳು ಕೂತ್ಕೊಳ್ಳುವಂತಹ ಚೇರ್ ವ್ಯವಸ್ಥೆ. ಇಲ್ಲಿ ಕೈದಿಗಳಿಗೆ ಮತ್ತು ಅವ್ರಿಗೆ ಸಂಬಂಧಪಟ್ಟಿರುವ ಎಲ್ಲರೂ ಕೂತ್ಕೊಳ್ಳುವಂತಹ ಜಾಗ ಇದು. ಆಡಿಯನ್ಸ್ ಕೂತ್ಕೋತಾರಲ್ಲ, ಆ ಜಾಗವನ್ನು ಕೂಡ ಇಲ್ಲಿ ನೀವು ನೀಟಾಗಿ ನೋಡಬಹುದಾಗಿದೆ. ಲಾಯರು ಮತ್ತು ಆಡಿಯನ್ಸ್ ಕೂತ್ಕೊಳ್ಳೋ ಜಾಗ ಇದು. ಇದು ಕೋರ್ಟಿನ ಹೊರಭಾಗ. ಈ ಕೋರ್ಟ್ ಮುಂದೆನೇ ನಮ್ಮ ಸೀರಿಯಲ್ಲು ಶೂಟಿಂಗ್ ನಡೀತಾ ಇರೋದನ್ನು ನೋಡ್ತಾ ಇದ್ದೀರಿ. ಹಾಗಾಗಿ ನಾನು ನೋಡೋದ್ರ ಜೊತೆ ಜೊತೆಗೆ ನಿಮಗೂ ಕೂಡ ಈ ದೃಶ್ಯವನ್ನು, ಈ ಒಂದು ನಮ್ಮ ಹೆಮ್ಮೆಯ ಕಂಠೀರವ ಸ್ಟುಡಿಯೋದಲ್ಲಿ ಏನೇನಿದೆ ಅನ್ನತಕ್ಕಂಥ ಮಾಹಿತಿಯನ್ನು ನಿಮಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ಮುಸ್ತಫಾ ಕ್ಯಾಂಟೀನು. ಅಲ್ಲೇ ಪಕ್ಕದಲ್ಲಿ ಆ ಕೋರ್ಟ್ ಸಿಬ್ಬಂದಿಗಳೆಲ್ಲ ಟೀ ಕುಡಿತಾ ಇರ್ತಾರೆ. ಇಲ್ಲಿ ಆಲ್ರೆಡಿ ನಡೀತಾ ಇದೆ ನೋಡಿ, ಇವರು ಟೀ ಕುಡಿತಾ ಇಲ್ಲ, ಇವರು ಕಲಾವಿದರು. ಒಂದು ಸಿನಿಮಾ ಶೂಟಿಂಗು ಇಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಕರಿ ಕೋರ್ಟ್ ಏನು ಹಾಕೊಂಡಿದಾರಲ್ಲ, ಅವರು ನಿಜವಾದ ವಕೀಲರಲ್ಲ, ಅವರು ಕಲಾವಿದರು. ಹಾಗಾಗಿ ಆ ವಕೀಲರ ವೇಷವನ್ನು ಹಾಕಿದ್ದಾರೆ. ಈ ಕಡೆ ನಿಂತ್ಕೊಂಡಿರೋರು, ನಾನು ಆಗಲೇ ಹೇಳಿದ್ನಲ್ಲ, ಜಡ್ಜ್ ಪಕ್ಕ ಒಬ್ಬರು ಕೋರ್ಟ್ ಸಿಬ್ಬಂದಿ ನಿಂತ್ಕೊಂಡು ಅಪರಾಧಿಗಳನ್ನು ಕರೀತಾ ಇರ್ತಾರೆ. ಈಗ ನನ್ನ ಹೆಸರು ಸದಾನಂದ್ ಇತ್ತಂದರೆ ಸದಾನಂದ್ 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 ಅಂತ ಕರೆಯುವಂಥ ಕ್ಯಾರೆಕ್ಟರ್ ಮಾಡ್ತಕ್ಕಂತಹ ಕಲಾವಿದರು ಇವರು.
ನೋಡಪ್ಪ, ಇಲ್ಲ ಹಂಗೆ ಯೋಚನೆ ಮಾಡಿ ಯೋಚನೆ. ಆಕ್ಷನ್. ಅಷ್ಟು ಸುಮ್ಮನೆ ಹೇಳಿದ್ರು, ನನ್ನ ಹತ್ರ ಒಂದು ಉಪಾಯ ಇದೆ ಸರ್, ಆ ಫೈಲ್ನ ಜಾಗದಲ್ಲಿ ಯಾವ ಜಾಗ ಯಾವ ಜಾಗ ಸುಮ್ಮನೆ ಮೇಡಮ್? ಆಕ್ಷನ್.
ಯಾವ ಜಾಗ ಸುಮ್ಮನೆ ಮೇಡಮ್?
ಅವ್ರು ಹೇಳ್ತಾ ಹೋದ್ರು, ಆಶ್ಚರ್ಯ ಆಯಿತು, ಖುಷಿ ಆಗೋಯ್ತು. ಡೈಲಾಗ್ ಆಕ್ಷನ್. ಸುಮ್ಮನೆ ಮೇಡಮ್, ಸಾಹೇಬರು ನಿಮ್ಮನ್ನು ಜಾಣೆ ಅಂತ ಹೊಗಳ್ತಿದ್ರು. Roll ready, roll action.
ಸುಮ್ಮನೆ madam, ಸುಮ್ಮನೆ ಮೇಡಮ್, ತೀರ್ಥ ಸರ್ ನಿಮ್ಮನ್ನ ಜಾಣೆ ಅಂತ ಹೊಗಳುತ್ತಿದ್ರು, ಆದ್ರೆ ಇವತ್ತು ಕಣ್ಣಾರೆ ಕಂಡೆ. ನಿಜ, ನಾವೇ ಅಲ್ಲಿಟ್ರೆ
ಅಲ್ಲಿಂದ ನಿಜ, ಅಲ್ಲಿಂದ ರೆಡಿ. ಆ ಜಾಗದಲ್ಲಿ ಈ ಫೈಲ್ ಇಟ್ಟರೆ ರೋಲ್ ನಿಜ, ಅಲ್ಲಿಂದ ಆಕ್ಷನ್.
ಆ ಜಾಗದಲ್ಲಿ ರೆಡಿ ಸರ್. ನಿಜ, ನಾವು ಆ ಜಾಗದಲ್ಲಿ ಫೈಲ್ ಇಟ್ರೆ ಕನ್ಫ್ಯೂಸ್ ರೆಡಿ ಸರ್.
ಹಾಂ ರೆಡಿ, ರೋಲ್. ಏ ಟಚ್ ಅಪ್.
ನಿಜ, ಫೈಲ್ನ ಆ ಜಾಗದಲ್ಲಿ ಏನ್ ತಿಪ್ಪರ್ಲಾಗ ಹಾಕಿದ್ರು ಇಷ್ಟು ಹುಡ್ಕೋಕ್ ಸಾಧ್ಯನೇ ಇಲ್ಲ.
ಮಧ್ಯೆ ಮಧ್ಯೆ ಈ ದೃಶ್ಯಗಳನ್ನು ನಾನು ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಸೀರಿಯಲ್ ಶೂಟಿಂಗು ಇವತ್ತು ನಡೀತಾ ಇರೋದೇ ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಿ ಒಂದು ದೊಡ್ಡ ಆಲದ ಮರ ಇದೆ. ಆ ಆಲದ ಮರದ ಒಳಗಡೆಗೆ ಪಾರ್ವತಿ ಪರಮೇಶ್ವರರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹಳಷ್ಟು ಚಂದವಾಗಿರ್ತಕ್ಕಂತಹ ಪಾರ್ವತಿ ಪರಮೇಶ್ವರರ ಮೂರ್ತಿಯನ್ನು ಇಲ್ಲಿ ನೋಡ್ಬೋದು. ಹಾಗೇನೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ ಅದರ ಎದುರುಗಡೆಗೆ ಬಂದರೆ ಒಂದು ದೇವಿಯ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಚ್ಚು ಹಸಿರಾಗಿರುವ ಪರಿಸರದಲ್ಲಿ ದೇವಿ ಕಂಗೊಳಿಸ್ತಾ ಇದ್ದಾರೆ. ಎಲ್ಲಿ ನೋಡಿದರೂ ಹೂವಿನ ಒಂದು ಅಲಂಕಾರವನ್ನು, ಹಚ್ಚ ಹಸಿರಾಗಿರೋದು, ತಂಪಾದ ಗಾಳಿಯನ್ನು ಈ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ ನೀವು ನೋಡಬಹುದಾಗಿದೆ. ಈ ಕಂಠೀರವ ಸ್ಟುಡಿಯೋ ನೋಡ್ತಾ ಇದ್ದರೆ ಮನೆಗೆ ಹೋಗೋಕ್ಕೆ ಮನಸ್ಸಾಗಲ್ಲ, ಯಾವುದೋ ಒಂದು ಲೋಕಕ್ಕೆ ಬಂದಿದ್ದೀವಿ ಅನ್ನೋ ಭಾವನೆ ನಮಗೆಲ್ರಿಗೂ ಬರುತ್ತೆ. ನಿಜವಾಗ್ಲೂ ಇದರ ಮ್ಯಾನೇಜ್ಮೆಂಟ್ಗೆ ನಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ಥ್ಯಾಂಕ್ಸನ್ನು ಹೇಳಲೇಬೇಕು. ದೊಡ್ಡ ದೊಡ್ಡ ಆಲದ ಮರಗಳು, ಆ ಬೇರುಗಳು ಒಂದು ಎರಡು ಕೈಯಿಂದನೂ ಹಿಡ್ಕೊಳ್ಳೋಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಆಲದ ಮರಗಳು, ಸ್ವಚ್ಛವಾಗಿರ್ತಕ್ಕಂಥ ಪರಿಸರವನ್ನು ನಾವಿಲ್ಲಿ ನೋಡ್ಬೋದು. ಈಗ ನೋಡ್ತಾ ಇರೋದು ಶಂಕರ್ ನಾಗ್ ಫ್ಲೋರ್ ಅಂತ ಇದರ ಹೆಸರು. ಮೊದಲು ಬೇರೆ ಇತ್ತು. ನಮ್ಮ ಶಂಕರಣ್ಣ ಕಾಲವಾದ ನಂತರ ಅವರ ನೆನಪು ನಮಗೆ ಸದಾ ಹಸಿರಾಗಿರಲಿ ಅನ್ನೋ ಕಾರಣಕ್ಕೆ ಇದಕ್ಕೆ ಶಂಕರ್ನಾಗ್ ಫ್ಲೋರ್ ಅಂತ ಕರೀತಾರೆ. ಈಗ ನಮ್ಮ ಜೀ ಕನ್ನಡದ ಡಿ ಕೆ ಡಿ ಕಾರ್ಯಕ್ರಮ ನಡೀತಾ ಇರೋದು ಇದೇ ಕಂಠೀರವ ಸ್ಟುಡಿಯೋದ ಶಂಕರ್ನಾಗ್ ಫ್ಲೋರಲ್ಲಿ. ಯುವರತ್ನ ಸಿನಿಮಾದ ಸಾಂಗ್ ಕೂಡ ಇಲ್ಲಿ ಶೂಟ್ ಆಗಿದೆ. ನೋಡಿದ್ರಲ್ಲ, ಈಗ ಮೇಲ್ಗಡೆಗೆ ಅಪ್ಪು ಸರ್ ಫೋಟೋವನ್ನು ನಾವು ನೋಡ್ತೀವಿ. ಅಪ್ಪು ಸರು ಆ ಕ್ಯಾಮ್ರಾವನ್ನು ಹಿಡಿದು ಹೊರಟಿರೋ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ಫೋಟೋನ ಈ ಫ್ಲೋರ್ ಮೇಲ್ಗಡೆಗೆ ಇಟ್ಟಿದ್ದಾರೆ. ನನಗೂ ಕೂಡ ಊರಲ್ಲಿದ್ದಾಗ ಕಂಠೀರವ ಸ್ಟುಡಿಯೋನ ಒಂದು ಸರಿನಾದರೂ ನೋಡಬೇಕು ಅನ್ನೋ ಆಸೆ ಇತ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ ಸುಮಾರು ಸೀರಿಯಲ್ಲು, ಸುಮಾರು ಸಿನಿಮಾಗಳನ್ನು ನಾನು ಇದೇ ಜಾಗದಲ್ಲಿ ಮಾಡಿದ್ದೀನಿ. ಹಾಗೆ ದೂರದಲ್ಲಿ ನೀವು ನೋಡ್ತಾ ಇದ್ದೀರಿ ಬಂಧುಗಳೇ, ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣನವರ ಸಮಾಧಿಯನ್ನು. ಈ ಕಡೆಗೆ ಕ್ಯಾಮ್ರಾ ಪ್ಯಾನ್ ಮಾಡಿದರೆ ನಮ್ಮ ಕರುನಾಡ power star Puneeth Rajkumar sir ಅವರ ಸಮಾಧಿಯನ್ನು ನೋಡ್ತಾ ಇದ್ದೀರಿ. ಈ ಎರಡೂಗಳನ್ನು ಮತ್ತು ಕಂಠೀರವ ಸ್ಟುಡಿಯೋದ ಆ ಅಣ್ಣವರ ಸಮಾಧಿ, ಅಪ್ಪು ಸರ್ ಸಮಾಧಿ, ಪಾರ್ವತಮ್ಮ ಅವರ ಸಮಾಧಿ, ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅಣ್ಣನವರ ಸಮಾಧಿಗಳನ್ನು ತೋರಿಸುವಂಥ ಕೆಲಸವನ್ನು ನಾನು ಇನ್ನೊಂದು ಸರಿ ಪೂರ್ತಿಯಾಗಿ ಡಿಟೇಲಾಗಿ ಅವರ ಒಂದು ಸಮಾಧಿಯನ್ನು ತೋರಿಸುವಂತಹ ಪ್ರಯತ್ನವನ್ನು ಬೇರೆ ವಿಡಿಯೋದಲ್ಲಿ ಮಾಡ್ತೀನಿ ಅನ್ನತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ತೀನಿ.
ಸದ್ಯದಲ್ಲೇ ಕೂಡ ಆ ವಿಡಿಯೋನ ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಹಾಗಾಗಿ ದೂರದಿಂದನೇ ಅಂಬರೀಷ್ ಅಣ್ಣನವರ ಮೂರ್ತಿಯನ್ನು ನೀವು ನೋಡ್ಬೋದು. ಇದು ನಮ್ಮ ಕಂಠೀರವ ಸ್ಟುಡಿಯೋದ ಸಂಪೂರ್ಣ ಚಿತ್ರಣ. ಇಲ್ಲೊಂದು ಸರಿ ಬಂದರೆ ನಾವು ಯಾವುದೋ ಲೋಕದಲ್ಲಿದ್ದೇವೆ ಅನ್ನೋ ಭಾವನೆ ನಮ್ಮೆಲ್ರಿಗೂ ಬರುತ್ತೆ. ಯಾವಾಗಲೂ ಹಚ್ಚ ಹಸಿರಿನಿಂದ ಈ ಕಂಠೀರವ ಸ್ಟುಡಿಯೋ ಕಂಗೊಳಿಸ್ತಾ ಇರುತ್ತೆ. ಇವತ್ತಿಗೂ ಕೂಡ ಪ್ರತಿದಿನ ಈ ಕಂಠೀರವ ಸ್ಟುಡಿಯೋದಲ್ಲಿ ನಿರಂತರವಾಗಿ ಶೂಟಿಂಗ್ಗಳು ನಡೀತಾನೇ ಇರ್ತವೆ. ಇತ್ತೀಚೆಗೆ ಇಲ್ಲಿ ಬೇರೆ ಭಾಷೆಯ ಸಿನಿಮಾ ಸೀರಿಯಲ್ಗಳು ಕೂಡ ನಡೀತಾ ಇರೋದು ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ಸುಮಾರು ಸಿನಿಮಾ ಮುಹೂರ್ತಗಳು ಕೂಡ ಇದೇ ಕಂಠೀರವ ಸ್ಟುಡಿಯೋದಲ್ಲಿ ಈಗಲೂ ನಡೀತಾ ಇರ್ತವೆ. ಒಂದು ನಂಬಿಕೆ ಇದೆ, ಇಲ್ಲಿ ಸಿನಿಮಾ ಮುಹೂರ್ತವನ್ನು ಮಾಡಿದರೆ ಆ ಸಿನಿಮಾ ಯಾವುದೇ ಕಾರಣಕ್ಕೂ ಸೋಲೋದೇ ಇಲ್ಲ ಅನ್ನುವಂಥ ಬಲವಾದ ನಂಬಿಕೆ ನಮ್ಮ ಕನ್ನಡ ಚಲನಚಿತ್ರರಂಗದ ಎಲ್ಲ ಕಲಾವಿದರ ಟೆಕ್ನಿಷಿಯನ್ಸ್ಗಳ ನಂಬಿಕೆ. ಹಾಗಾಗಿ ಬಹಳಷ್ಟು ಕನ್ನಡ ಸಿನಿಮಾ ಮುಹೂರ್ತಗಳು ಕೂಡ ಇದೇ ಕಂಠೀರವ ಸ್ಟುಡಿಯೋದಲ್ಲಿ ನಡೀತಾ ಇರ್ತವೆ. ಇದು ಕೂಡ ಕಂಠೀರವ ಸ್ಟುಡಿಯೋದಲ್ಲಿರುವಂತಹ ಒಂದು ಪೊಲೀಸ್ ಸ್ಟೇಷನ್ ಸೆಟ್ಟನ್ನು ನೀವು ನೋಡ್ತಾ ಇದ್ದೀರಿ. ಆರ್ ಎಸ್ ಗೌಡ್ರ ಸ್ಟುಡಿಯೋದಲ್ಲಿ ಪೊಲೀಸ್ ಸ್ಟೇಷನ್ನ ಸಂಪೂರ್ಣ ವಿವರವನ್ನು ನಾನು ನಿಮಗೆ ಕೊಟ್ಟಿರೋದ್ರಿಂದ ಜಾಸ್ತಿ ಪೊಲೀಸ್ ಸ್ಟೇಷನ್ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಪ್ರತಿ ಶೂಟಿಂಗ್ ಲೊಕೇಶನ್ನಲ್ಲೂ ಕೂಡ ಒಂದೊಂದು ಪೊಲೀಸ್ ಸ್ಟೇಷನ್ಗಳನ್ನು ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿಯಾಗಿ ಈ ನಮ್ಮ ಕಂಠೀರವ ಸ್ಟುಡಿಯೋದಲ್ಲೂ ಕೂಡ ಒಂದು ಪೊಲೀಸ್ ಸ್ಟೇಷನ್ ಇದೆ. ಬಂಧುಗಳೇ, ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನನಗೆ ಅನುಕೂಲ ಆಗುತ್ತೆ. ನಮಸ್ಕಾರ.